ಈ ಪ್ರಕಾರ ನನಗೆ ಚುನಾವಣೆ ಅಧಿಕಾರಿಗಳ ಮೇಲೆ ಇನ್ಫ್ಲುಯೆನ್ಸ್ ಮಾಡಿದ್ದಾರೆ ಅಂತಕ್ಕಂಥ ಆಪಾದನೆ ನಿಮ್ಮ ವಿಜಯ ಕರ್ನಾಟಕದಲ್ಲಿ ಬಂದಿದೆ. ಆ್ಯಸ್ ಎ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನಾನು ಮಾಡಿಲ್ಲ, ಆ್ಯಸ್ ಎ DCM ಅವರು ಮಾಡಿಲ್ಲ, ಆ್ಯಸ್ ಎ CM ಅವರು ಮಾಡಿಲ್ಲ. ಸ್ಪೆಸಿಫಿಕ್ ಆಗಿ ಹೇಳಬೇಕು ಬೊಮ್ಮಾಯಿ ಸಾಹೇಬ್ರೆ, ಇದನ್ನ ಯಾರು ಮಾಡಿದ್ದಾರೆ ಅಂತ. ಇಷ್ಟು ನನಗೆ ಕ್ಲಾರಿಫೈ ಮಾಡಬೇಕು.
ಸರ್, ಈಗ ರೌಡಿ ವಿಚಾರ ಮತ ಕೇಳಬಾರ್ದು ಅಂತ ನೀವು ಹೇಳ್ತೀರಿ ಸರ್.
ರೌಡಿ ಶೀಟರ್ ಅಂತ ಹೇಳಿ ನೀವು ಸಂಬೋಧನೆ ಮಾಡಬಾರ್ದು ಅನ್ನೋದು ಅಷ್ಟೇ ಹೇಳಿದ್ದೀನಿ.
Sir, correct correct sir, correct sir, correct. ನಾನು ನಿಮ್ಮ ಹತ್ರನೇ ಬರ್ತೀನಿ ಸರ್. 2023 election sir, ಚಿತ್ತಾಪುರದಲ್ಲಿ ಪ್ರಿಯಾಂಕ್ ಖರ್ಗೆ ಅಪೋಸಿಟ್ ನಿಂತ ಮಣಿಕಂಠ ರಾಠೋಡ್ ಸರ್. ಅವಾಗ ನೀವೇನು ಮಾಡಿದ್ರು? ಸಿದ್ದರಾಮಯ್ಯನವರೇ ಅಲ್ಲ, ಸಿದ್ದರಾಮಯ್ಯನವರೇ ಹೇಳಿದ್ರು ಸರ್ ಪ್ರತಿಯೊಂದು ಭಾಷಣದಲ್ಲಿ.
ನನಗದನ್ನ ಇಲ್ಲಿ ನೋಡಿ, ನಾನು ನಿಮಗೆ ಹೇಳಿ ಇಡೀ ರಾಜ್ಯದ್ದು ದೇಶದ್ದು ಸುದ್ದಿ ನನಗೆ ಕೇಳಬೇಡಿ. ಹಾವೇರಿ ಜಿಲ್ಲಾ ಉಸ್ತುವಾರಿಯಾಗಿ
ಅಂದ್ರೆ ನೀವು ಆಯ್ಕೆ ಮಾಡ್ಕೊಂಡು ಉತ್ತರ ಕೊಡ್ತೀರಿ ಅಂದ್ರೆ ನೀವು.
ಸರ್, ನೀವು ಕಾಂಗ್ರೆಸ್ ಪಕ್ಷ ಬಿಟ್ಟಿದ್ದೀರಾ ಸರ್? ಹಂಗಿದ್ರೆ ಈಗ
ನಾನು ಈಗ ಹಾವೇರಿ ವಿಷಯ ಅಷ್ಟೇ ಮಾತಾಡ್ತಾ ಇದ್ದೀನಿ.
ಸರ್, ಈಗ ನೀವು ಮಾತಾಡ್ತಿರೋದು ಕಾಂಗ್ರೆಸ್ ಪಕ್ಷ ಬಿಟ್ಟು ಮಾತಾಡ್ತಾ ಇದ್ದೀರಾ
ನನಗೆ ಇಲ್ಲಿ ನೋಡಿ, ನನಗೊಂದು ಆತಂಕ ಇದೆ. ಏನು, ಯಾವುದೇ ಚುನಾವಣೆಗೆ ನಿಂತಂಥ ಅಭ್ಯರ್ಥಿಗಳು ಕೊನೆಗಳಿಗೆ ಮೇಲೆ ಇಂಥ ಆಪಾದನೆ ಮಾಡೋದ್ರಿಂದ ಮನುಷ್ಯ ಯಾರು ಮತದಾನ ಮಾಡ್ತಾರೆ ಅವ್ರ ಮನಸ್ಸು ವಿಚಲಿತ ಆಗ್ತದೆ. ಆ ಪ್ರಭಾವ ಅವ್ರು ಬೀರಬಾರ್ದು. ಮತ್ತೀಗ ಈಗ ನೀವು ಚುನಾವಣೆ ಅಧಿಕಾರಿ ಮೇಲೆ ಇನ್ಫ್ಲುಯೆನ್ಸ್ ಮಾಡಬೇಕಾದ್ರೆ ಐದರ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾಡ್ಬೋದು ಅಥವಾ ಚೀಫ್ ಮಿನಿಸ್ಟರ್ ಮಾಡ್ಬೋದು ಅಥವಾ ಯಾರೇ DCM ಮಾಡ್ಬೋದು, ಬೇರೆ ಯಾರು ಮಾಡೋಕ್ಕಾಗೋದಿಲ್ಲ.
ಅಲ್ಲ ಸರ್, ನಿಮ್ಮ ಪಾರ್ಟಿಯವರು ಎಲೆಕ್ಷನ್ ಕಮಿಷನ್ ಮೇಲೆ ಬಿಜೆಪಿದವರು ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂತೇಳಿ.
ಆ ವಿಷಯ ಇದಕ್ಕೆ ನಾನು ಹೋಲಿಸೋದಿಲ್ಲ.
No,
sir ಸರ್ ಒಂದು ಸರ್, ಅದೇ ಸರ್ ಪ್ರಶ್ನೆ
sir? ಮತ್ತೆ ಅದೇ
ಯಾವ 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 ವಿಷಯ
ನಮ್ದು. ಸರ್, ನೀವು
in that context I am asking you.
ಒಂದ್ ನಿಮಿಷ, ಒಂದ್ ನಿಮಿಷ, ಒಬ್ಬೊಬ್ರು ಅವರೇ ಮಾತಾಡ್ಲಿ.
ಕಾಂಗ್ರೆಸ್ ಅವರು ನಿಮಗೆ ಬೇಕಾದಾಗ EM mission ಬಗ್ಗೆ ಮಾತಾಡ್ತೀರಿ, ಚುನಾವಣೆ ಅಧಿಕಾರಿಗಳ ಬಗ್ಗೆ ಮಾತಾಡ್ತೀರಿ, ನಿಮ್ಮ ವಿರುದ್ಧ ಬಂದಾಗ ಮಾತ್ರ ನೀವು ಅದು ಮಾತಾಡ್ತೀರಿ.
ನೀವು ನೀವು ಇಲ್ಲಿ ನೋಡಿ, ನೀವು ನೋಡಿ, ನೀವರೇ ಮಾತಾಡಿ, ಅವರೇ ಮಾತಾಡಿ.
ಅಲ್ಲ, ಅವ್ರದ್ದು ಪ್ರಶ್ನೆ ನಮ್ದು ಸೇಮ್ ಸರ್, ಅದಕ್ಕೆ ಕೇಳಿದ್ರು
ಅದಕ್ಕೆ ಅವ್ರು ಕೇಳಿ ಏನ್ ಕೇಳ್ತಾರೆ
ಕೇಂದ್ರ ಚುನಾವಣಾ ಆಯೋಗವೇ ಬಿಜೆಪಿಯ ಕೈಗೊಂಬೆ ಅನ್ನಂತ ನೀವೇ ಆರೋಪ ಮಾಡಿದ್ರಿ.
ಕಳೆದ ಚುನಾವಣೆ ಟೈಮಲ್ಲಿ
ಕೇಂದ್ರ ಚುನಾವಣಾ ಆಯೋಗವೇ ಬಿಜೆಪಿ ಕೈಗೊಂಬೆ ಅಂತ.
ನೋಡಿ.
ಈಗ ಚುನಾವಣಾ ಅಧಿಕಾರಿ ನಿಮ್ಗೆ ಬಹಳ ಅತ್ಯಾಪ್ತ ಆದ್ರು, ಅವಾಗ ನಿಮ್ಗೆ ಬ್ಯಾಡಾಗಿತ್ತ?
ನಾನು ಚುನಾವಣೆ ಅಧಿಕಾರಿ ಮೇಲೆ ನಾನು ಅಪಾದನೆ ಮಾಡಿಲ್ಲ.
ಅಲ್ಲ, ಕಾಂಗ್ರೆಸ್ ಇವರೇ ಕಾಂಗ್ರೆಸ್ ಇಂಡಿವಿಜುವಲ್.
ಸರ್. ನಿಮ್ ಪಾರ್ಟಿ ಹೇಳ್ತಿರೋದು ನಾವು.
ಕಾಂಗ್ರೆಸ್ನಲ್ಲಿ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಬೇರೆ, ಇಂಡಿವಿಜುವಲ್ ಸ್ಟೇಟ್ಮೆಂಟ್ ಬೇರೆ. ನಾನು ಹೇಳ್ತಾ ಇರೋದು ಒಬ್ಬ ವ್ಯಕ್ತಿಯ ತೇಜೋವಧೆ ಮಾಡ್ತಕ್ಕಂಥದ್ದು ಚುನಾವಣೆಗೆ ನಿಂತವ್ರಿಗೆ ಸೂಕ್ತ ಅಲ್ಲ. ಬೇಕಾದ್ರೆ ಅವರು ಅವ್ರ manifesto ಮೇಲೆ ಒಂದು ನಿಮಿಷ ರೀ, ಒಂದು ನಿಮಿಷ, ಅವ್ರ ಮ್ಯಾನಿಫೆಸ್ಟೋ ಮೇಲೆ ಮತ ಕೇಳಿ, ಬೇಡ ಅವ್ನ ವೀಕ್ನೆಸ್ ಮೇಲೆ ಮತ ಕೇಳಿ, ನಾನು ಬೇಡ ಅನ್ನೋದಿಲ್ಲ.
Sir, that is
ಆದರೆ ಸುಮ್ಮನೆ ರಿಪೀಟೆಡ್ಲಿ ಅಲ್ಲಿದ್ದಂಥ ಯಾವುದೇ ಮೈನಾರಿಟಿ ಅಭ್ಯರ್ಥಿಗಳ ಮೇಲೆ ಪ್ರತಿ ಸರ್ತಿ 13, 18, 23ರಲ್ಲಿ ಈ ಸರ್ತಿ ಈ ಥರದ ಒಂದು ಅಪಾದನೆ ಮಾಡೋದು ಯಾರೇ ಒಬ್ರು ಮುಖ್ಯಮಂತ್ರಿ ಆದವ್ರ ಸ್ಟ್ರಕ್ಚರಿಗೆ ಒಳ್ಳೇದಲ್ಲ,
Sir sir
sir, okay sir, ನೀವು ಹೇಳ್ತಾ
sir, ಅದೇ ವಿಚಾರ
sir sir ನಿಮ್ಮ ವಿಚಾರಕ್ಕೆ ಬರ್ತೇವೆ sir.
ಇದ್ದೀರಿ ವೈಯಕ್ತಿಕ ಆಧಾರದ ಮೇಲೆ ಚುನಾವಣೆ ತೇಜೋವಧೆ ಮಾಡೋದು ಬೇಡ
Sir
ಕಳೆದ ಚುನಾವಣೆ ಟೈಮಲ್ಲಿ ಈಗ
ಅಂತ ಹೇಳ್ತಿದ್ದೀರಿ ಸರ್, ಒಪ್ತೀರಿ ಸರ್?
ಒಪ್ಲೇಬೇಕು.
ಇದೇ ಚನ್ನಪಟ್ಟಣ ವಿಷಯಕ್ಕೆ ಯಾಕೆ ನೀವು ಒಪ್ಪಲ್ಲ ಸರ್? ಅಲ್ಲಿ ಕರಿಯ ನಿಮ್ಮ ನಿಮ್ಮ ಕರಿಯ ಅಂತಾರೆ ಸರ್, ನಿಮ್ಮ ಸಚಿವರೊಬ್ರು ಕುಮಾರಸ್ವಾಮಿ ಅವರಿಗೆ
sir sir sir
ನೋಡಿ,
ಕರಿಯಣ್ಣ ಅಂತಾರೆ ಸರ್. ಅಂದ್ರೆ ಅಲ್ಲಿ ಬಣ್ಣದ ಮೇಲೆ ಇದು ಮಾಡ್ಬೋದು, ಎಲೆಕ್ಷನ್ ಮಾಡ್ಬೋದಾ
sir
ನಾನು ಅದನ್ನ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ.
ನಾನು ನನ್ನ ಹಾವೇರಿ ಜಿಲ್ಲೆಗೆ ಸೀಮಿತವಾಗಿ ಮಾತನಾಡ್ತಾ ಇದ್ದೀನಿ. ನಾನು ಎಲ್ಲ ಪೊಲಿಟಿಕಲ್ ಸ್ಟೇಟ್ಮೆಂಟಿಗೆ ರಿಯಾಕ್ಟ್ ಮಾಡ್ತಾ ಇಲ್ಲ. ನಾನು ಇಷ್ಟಕ್ಕೆ ಮಾತ್ರ ನಿಮಗೊಂದು ಕ್ಲಾರಿಫಿಕೇಶನ್ ಕೊಡಕ್ಕೆ ಕರೆದಿದ್ದೀನಿ. ನಾನು ಆ್ಯಸ್ ಎ ಜಿಲ್ಲಾ ಮಂತ್ರಿ ಯಾರ ಮೇಲೂ ಪ್ರಭಾವ ಬೀರಿಲ್ಲ. ಮತ್ತು ಅಕಸ್ಮಾತ್ ಪ್ರಭಾವ ಬೀರಿನ ಅಂತಕ್ಕಂಥದ್ದು ಜಿಲ್ಲಾಧಿಕಾರಿಗಳಾಗಲಿ ಅಥವಾ SP ಯಾರಾದರೂ ನಾನು ಮಾಡಿದ್ದೀನಿ ಅಂತ ಹೇಳಿದರೆ ಇವತ್ತು ರಾಜಕೀಯದಿಂದ ನಿವೃತ್ತಿ ಹೊಂದ್ತೀನಿ.
ಸರ್, ಇತ್ತೀಚೆಗೆ ಹಾವೇರಿ ಜಿಲ್ಲಾಡಳಿತದ ಕೆಲವೊಂದು ನಡೆಗಳು ಅನುಮಾನ ಮೂಡ್ತಾ ಇದೆ ಸರ್.
ಕಳೆದ ಚುನಾವಣೆ
ಒಂದು ಸರ್.
ನೋಡಿ, ನಾನು ಒಬ್ಬೊಬ್ರು ಕೇಳಿದರೆ ಖಂಡಿತ ನಿಮ್ಗೆ ಉತ್ತರ ಕೊಡ್ತೀನಿ.
ಸರ್, ಒಂದು ನಿಮಿಷ.
ಇದೆ ಅಷ್ಟೇ. ಈಗ ಏನಂದ್ರೆ ಪ್ರಭಾವ ಬೀರಿದಾರ ಅಂತ ಅವ್ರ ಆರೋಪ ಸಹ, ಈಗ ವಿರೋಧ ಪಕ್ಷವಾಗಿ ಅವ್ರ ಆರೋಪ
ಸರ್, ಈಗ ನಾನು ನಿಮ್ಗೆ ಈಗಲೂ ಹೇಳ್ತಾ ಇದ್ದೀನಿ, SP ತಾವು ವೈಯಕ್ತಿಕವಾಗಿ ಫೋನ್ ಮುಖಾಂತರ
ಸರ್, ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಸರ್, SP ಅವ್ರು ನಿಮ್ಮ ಅಂಡರ್ ಬರ್ತಾರೆ. ಅದಕ್ಕೆ ನೀವು
SP ನಾನು ಹೇಳ್ದಾಗ ಮಾಡ್ತಾರ?
ಅಲ್ಲ ಸರ್, ನೀವು ಹೇಳ್ದಂಗೆ ಮಾಡಲ್ಲ.
ಸರ್ ಸರ್ ಹಂಗಂತಲ್ಲ.
ನಿಮ್ಮ ಜಿಲ್ಲಾ ಉಸ್ತುವಾರಿ
ಯಾವ ಮಾತಾಡ್ತೀರಿ ತಾವು?
ಸರ್,
ಅಲ್ಲ, ಒಬ್ರು
ಸರ್ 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 ಒಂದು ನಿಮಿಷ.
ನೀವು ಹೇಳ್ದಂಗೆ
ಅಲ್ಲಲ್ಲ
ಪತ್ರಕರ್ತರಾಗಿ
ಮಾಡೋದಲ್ಲ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ
ಶಿವಣ್ಣ, ಸರ್ ಪಾಟೀಲ್ ಸರ್, ಈಗ
ಸರ್, ನಿಮ್ಮ
ಸಲಹೆ
ಸರ್ ಜಿಲ್ಲೆ, ಇಲಾಖೆ, ಸರ್ಕಾರದ ಭಾಗ
ಅಂಡರ್ಮೆಂಟ್ಸ್ ನಿಮ್ಮ ಆಡಳಿತದಲ್ಲಿ ಕೆಲಸ ಮಾಡ್ತಾರ ಅಂತ ನಿಮ್ಮ ಅವರು ನಿಮ್ಮ ಅಂಡ್ರ ಹಂಗ ಅಂಡ್ರ ಹಂಗಲ್ಲ ಸರ್.
ಭಾಗ ಎಲ್ಲ ನೀವೇ ಸರ್.
ಯಾರ ಅಂಡರ್ನಲ್ಲಿ ಯಾರು ಇಲ್ಲ ರೀ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ.
ಸರ್, ಈಗ DCM CM influence ಮಾಡಿಲ್ಲ ಅನ್ನೋದನ್ನು ಖಚಿತ ಆಗುತ್ತೆ
ನೀವು ಇಲ್ಲ, ನಾನು ಇಲ್ಲ, ಯಾಕಾಗ್ತದೆ?
ಅಲ್ಲ, ನೀವು SP ಅವ್ರನ್ನ ಕೇಳಂತಿದ್ದೀರಲ್ಲ ಸರ್, ನೀವು ಒಬ್ಬ ಜವಾಬ್ದಾರಿ
ಸರ್.
ಅಲ್ಲ, ನನಗ್ ಗೊತ್ತಿರೋ ಮಾಹಿತಿ ಈಗ ತರಿಸ್ಕೊಂಡಿರೋದು ನಾನು ನಿಮ್ಗೆ ಹೇಳಿದೆ ಎರಡು ವಿಷಯ ನಾನು ಸ್ಪಷ್ಟೀಕರಣ ಕೊಡಬೇಕಾಗಿತ್ತು.
ವ್ಯಕ್ತಿ.
ನಾನು ನಿಮಗೆ ಕರೆದಿರೋದು ಉದ್ದೇಶ ಇಷ್ಟೇ. ಇವೆರಡು ನಾನು ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಷಯ ನಂದು ಇನ್ನೊಂದಿದೆ, ನಬಾರ್ಡ್ ವಿಷಯದಲ್ಲಿ. ಕರ್ನಾಟಕ ರಾಜ್ಯದಲ್ಲಿ 63ರಿಂದ 65 ಲಕ್ಷ ರೈತರಾಗ್ತಾರೆ. ಅವರಿಗೆ ಸಾಲ ಕೊಡ್ತಕ್ಕಂಥ ಹಣ ಏನು ನಬಾರ್ಡ್ ಸಂಸ್ಥೆಯಿಂದ ಬರ್ತಿತ್ತು, 100 ರೂಪಾಯಿ ನಾವು ಸಾಲ ಕೊಡಬೇಕಾದ್ರೆ ಕನಿಷ್ಠ 40ರಿಂದ 50 ರೂಪಾಯಿ ನಬಾರ್ಡ್ ಸಂಸ್ಥೆಯಿಂದ ನಾವು ಬಾರೋ ಮಾಡ್ತಿದ್ವಿ ಎಲ್ಲ DCC ಬ್ಯಾಂಕ್ಗಳು. ಚೀಪ್ ರೇಟ್ ಆಫ್ ಇಂಟ್ರೆಸ್ಟ್ ಮೇಲೆ ಅದು 6% 5% ಇರುತ್ತೆ, ವೇರಿಯೇಷನ್ ಆಗುತ್ತೆ ಅವಾಗವಾಗ. ಆದರೆ ದುರ್ದೈವಶ ಅದು ಮಿತಿ ವರ್ಷ ವರ್ಷ ಕಡಿಮೆ ಆಗ್ತಾ ಈಗ ಎಲ್ಲಿಗೆ ಬಂದಿದೆ ಅಂದರೆ ಅದು ಆಲ್ಮೋಸ್ಟ್ 20,000 ಕ್ರೋರ್ಸ್ ಕಡಿಮೆ ಕೊಟ್ಟಿದ್ದಾರೆ. 20,000 ಕೋಟಿ ಕರ್ನಾಟಕ ರಾಜ್ಯದ ರೈತರಿಗೆ ಕಡಿಮೆ ಸಿಗ್ತಾ ಇದೆ. ಅದಕ್ಕೆ ನಾವೇನು ಮಾಡ್ತಿದ್ವಿ, ಗೌರ್ಮೆಂಟ್ನಿಂದ 6% ಸಬ್ಸಿಡಿ ರೇಟ್ ಆಫ್ ಇಂಟ್ರೆಸ್ಟ್ ಏನಿತ್ತು ಅದನ್ನು ಕಡಿಮೆ ಮಾಡಿ ಕೊಟ್ಟು ಅವ್ರಿಗೆ 0% ರೇಟ್ ಆಫ್ ಇಂಟ್ರೆಸ್ಟ್ ಮೇಲೆ ಸಾಲ ಕೊಡ್ತಿದ್ವಿ. ಇನ್ಮೇಲೆ 0% ರೇಟ್ ಆಫ್ ಇಂಟ್ರೆಸ್ಟ್ನಲ್ಲಿ ಕೊಡಬೇಕಾದ್ರೆ ಬಹಳ ಕಷ್ಟ ಆಗ್ತದೆ. ಓನ್ ಫಂಡ್ ಯಾವುದೇ DCC ಬ್ಯಾಂಕ್ನಲ್ಲಿ ಅಷ್ಟು ಇರೋದಿಲ್ಲ. ಇದಕ್ಕೆ ಕೇಂದ್ರ ಸಚಿವರು ಇದನ್ನು ಪರಿಶೀಲನೆ ಮಾಡಿ, ರಾಜ್ಯದ ಎಲ್ಲ ಸಚಿವರು ಕೇಂದ್ರ ಸಚಿವರು ಪರಿಶೀಲನೆ ಮಾಡಿ ಅದನ್ನೇನು ನಬಾರ್ಡ್ ಮೊದಲು 40 to 50% ಕೊಡ್ತಿದ್ರು ಅದನ್ನು ಕೊಡೋ ಹಾಗೆ ನೋಡ್ಕೊಳ್ಬೇಕನ್ನೋದು ಒಂದು ನಿವೇದನೆ ಇದೆ ಅಷ್ಟೇ. ಓಕೆ,
ಅಲ್ಲ, ಇದು ರಾಜ್ಯಕ್ಕಷ್ಟೇ ಸೀಮಿತ ಆಗಿದೆ, ಎಂಟೈರ್ ಕಂಟ್ರಿಗೆ ಆಗ್ತಾ ಇದೆ.
It varies ಅಂತಾರೆ ಅವರು. ಈ ಸ್ಟೇಟ್ಮೆಂಟ್ ನೋಡಿದರೆ ಬೇರೆ ಬೇರೆ ರಾಜ್ಯಗಳಿಗೆ ಏನು ಮಾಡಿದ್ದಾರೆ ಅವರು, ಇದನ್ನು ಫೈನಾನ್ಸ್ ಮಿನಿಸ್ಟ್ರಿಗೆ ಗೊತ್ತು, ಅವ್ರು ಕೇಳಬೇಕು. ಯಾಕಂದರೆ ನಮ್ಮ ರಾಜ್ಯಕ್ಕೆ ಬರ್ತಕ್ಕಂಥ ಹಣ ಕಳೆದ ಮೋದಿಯವ್ರು ಬಂದ ಮೇಲೆ ಕಡಿಮೆ ಆಗಿರೋದು. ಇದರಲ್ಲಿ ಏನು ಸತ್ಯಾಂಶ ಇದೆ, ಸುಳ್ಳೇನಿಲ್ಲ. ಯಾಕೆಂದರೆ ಯಾವಾಗ ಈ 11 ವರ್ಷ 10 ವರ್ಷ BJP government ಬಂತು, 40% ಬರ್ತಕ್ಕಂಥ ಹಣ ಕಡಿಮೆ ಆಗ್ತಾ ಆಗ್ತಾ ಈಗ 20%ಗೆ ಬಂದು ನಿಂತಿದೆ. ಇದರಿಂದ ಇಡೀ ರಾಜ್ಯಕ್ಕೆ ನಾಳೆ ಮುಂಗಾರಿ ಹಂಗಾಮಕ್ಕೂ ದುಡ್ಡು ಸಿಗ್ತಕ್ಕಂಥದ್ದು ಕಡಿಮೆ ಆಗ್ತದೆ, ಹಿಂಗಾರಿ ಹಂಗಾಮಕ್ಕೂ ದುಡ್ಡು ಸಿಗ್ತಕ್ಕಂಥ ಸಬ್ಸಿಡಿ ರೇಟ್ ಮೇಲೆ 0% ರೇಟ್ ಆಫ್ ಇಂಟ್ರೆಸ್ಟ್ ಮೇಲೆ ಏನು ಸಾಲ ಸಿಗ್ತಿತ್ತು, ಆ ಮಿತಿ ನಿಂತು ಹೋದರೆ ಇಡೀ ಈಗಾಗಲೇ ಏನು ಮಾಡಿದ್ದಾರೆ ರೈತರು, 63 ಲಕ್ಷ ರೈತರಲ್ಲಿ ಹೆಚ್ಚು ಕಡಿಮೆ 30 ಲಕ್ಷ 30-35 ಲಕ್ಷ ಜನ ರೈತರು DCC ಬ್ಯಾಂಕ್ಗಳ ಮೇಲೆ ಡಿಪೆಂಡೆಂಟ್ ಆಗಿದ್ದಾರೆ. ಉಳಿದವರೆಲ್ಲ ಕಮರ್ಷಿಯಲ್ ಬ್ಯಾಂಕ್ನಲ್ಲಿ ಸಾಲ ಎತ್ತಾರೆ. ಕಮರ್ಷಿಯಲ್ ಬ್ಯಾಂಕ್ನಲ್ಲಿ rate of interest minimum 8 to 10% ಇದೆ ಅದರಲ್ಲಿ. ಅದರಿಂದ ಅವರಿಗೆ ಮುಂಗಾರಿ ಹಂಗಾಮ್ ಸಾಲ ಎತ್ತತಕ್ಕಂಥದ್ದು, ಹಿಂಗಾರಿ ಹಂಗಾಮ್ ಸಾಲ ಎತ್ತಕ್ಕಂಥದ್ದು ಕಷ್ಟ ಆಗ್ತದೆ. ಒಂದು ಕಡೆ ರೈತರ ಬೆಲೆಗಳು ಬಿದ್ದು ಹೋಗ್ತಾ ಇದ್ದಾವೆ, ಇನ್ನೊಂದು ಕಡೆ ತುಟ್ಟಿ ಬಡ್ಡಿ ದರದಲ್ಲಿ ಸಾಲ ಎತ್ಕೊಂಡು ಮುಂಗಾರಿ ಹಂಗಾಮು ಹಿಂಗಾರಿ ಹಂಗಾಮು ನಡೆಸೋದು ಕಷ್ಟ ಆಗ್ತದೆ. ಅದನ್ನು ಎಲ್ಲ ಕೇಂದ್ರ ಸಚಿವರು ಇದನ್ನು ವಿತ್ತ ಸಚಿವರಿಗಾಗಲಿ ಪ್ರಧಾನಮಂತ್ರಿಗಾಗಲಿ ಮನವರಿಕೆ ಮಾಡಿಕೊಟ್ಟು ಅದನ್ನು ಮಿತಿಯನ್ನು ಸೆಟ್ರೈಟ್ ಮಾಡಬೇಕನ್ನೋದು ನನ್ನ ಎರಡನೇ ವಿಚಾರ
ಅಲ್ಲ, ಈಗ ರಾಜ್ಯ ಸರ್ಕಾರವಾಗಿ ನೀವು ನಬಾರ್ಡ್ ಜೊತೆ ಏನಾದ್ರು ಸಂವಾದ ಆಗಿದೆ ಯಾಕೆ, ವೈ, ಏನು ಕಾರಣಕ್ಕೆ ನೀವು ಬಂದ್ ಮಾಡಿದ್ರಿ?
ಆಗಿದೆ. ನಾನು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಇದ್ದೀನಿ, ನಾನು ಅಂದರೆ ಅಧ್ಯಕ್ಷ, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ಮತ್ತು ಸರ್ಕಾರ ಸಚಿವರಿಗೆ ಹೇಳಿದ್ದೆ ನಾನು, ಅಟ್ಲೀಸ್ಟ್ ಸೌತ್ ಇಂಡಿಯಾದೆಲ್ಲ ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ, ನೀವು ಒಂದು ಡೆಲಿಗೇಷನ್ ತೊಗೊಂಡೋಗಿ ಇದೇ ನಮಗೊಂದೇ ಆಗ್ತಾ ಇದೆಯೋ ಎಲ್ಲರಿಗೆ ಆಗ್ತಾ ಇದೆ ಅದನ್ನೂ ಪರಿಶೀಲನೆ ಮಾಡಿ.
ದಟ್ಸ್ ಅದಕ್ಕೆ ನಿಮ್ಗೆ ಅದ್ರ ಬಗ್ಗೆ.
ಅಕಸ್ಮಾತ್ ನಮಗಾದ್ರೂ ಕಷ್ಟನೇ, ಬೇರೆಯವ್ರಿಗೆ ಆಗದೇ ಇದ್ರೂ ಅವ್ರಿಗೊಂದು ನಮಗೊಂದು ಆಗಬಾರ್ದು, ಅದನ್ನು ನೋಡ್ಕೊಳ್ಳಿ ಅಂತೇಳಿ ನಾನು ವಿನಂತಿ ಮಾಡಿದ್ದೀನಿ.
Sir, usually state.